ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೇಳೋ ವಿಷಯ ಇದು ಸಾಮಾನ್ಯ ಜ್ಯೋತಿಷ್ಯ ಕಥೆಯಲ್ಲ. ಇದು ಕುಂಭರಾಶಿ ಹುಡುಗಿಯರ ಹಾಗೂ ಕುಂಭರಾಶಿಯಲ್ಲಿ ಹುಟ್ಟಿದವರು ಯಾರು ನೇರವಾಗಿ ಹೇಳದ ಗುಟ್ಟು. ಕುಂಭರಾಶಿಯಲ್ಲಿ ಹುಟ್ಟಿದವರು ಮೊದಲು ನೋಡಿದ್ರೆ ತುಂಬಾ ಶಾಂತ. ಇವರು ನೋಡೋದಕ್ಕೆ ತುಂಬಾ ಸಿಂಪಲ್ ಅನ್ನಿಸಬಹುದು. ಆದರೆ ಅದೇ ನೋಡಿ ನಾವು ಮಾಡೋ ಮೊದಲನೇ ತಪ್ಪು. ಯಾಕಂದ್ರೆ ಇವರ ಮೌನದ ಒಳಗೆ ತುಂಬಾ ವೇಗದ ಮೆದುಳು ಕೆಲಸ ಮಾಡ್ತಿರುತ್ತೆ. ಕುಂಭರಾಶಿ ಅನ್ನೋದು ಜನವರಿ ಇಪ್ಪತ್ತರಿಂದ ಫೆಬ್ರವರಿ ಹದಿನೆಂಟರವರೆಗೆ ಈ ಅವಧಿಯಲ್ಲಿ ಹುಟ್ಟಿದವರು. ಇವರು ಸಾಮಾನ್ಯ ಜನರಲ್ಲ ಅನ್ನೋದಕ್ಕೆ ಇವರೇ ಕಾರಣ ನೋಡಿ. ದರ್ಶನ್ ತೂಗುದೀಪ್ ಜನ್ಮದಿನ ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳು, ಕುಂಭರಾಶಿ, ಕರ್ನಾಟಕದ ಮಾಸ್ ಸ್ಟಾರ್, ಕಡಿಮೆ ಮಾತು ಹೆಚ್ಚು ಆಕ್ಷನ್. ಇನ್ನು ಅನುಶ್ರೀ ಕೂಡ ಫೆಬ್ರವರಿಯಲ್ಲಿ ಜನಿಸಿದವರು. ಇನ್ನ ಥಾಮಸ್ ಆಲ್ವಾ ಎಡಿಸನ್ ಜನ್ಮದಿನ ಫೆಬ್ರವರಿ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೇಳು, ಲೈಟ್ ಬಲ್ಬ್ ಕಂಡುಹಿಡಿದ ವಿಜ್ಞಾನಿ, ವಿಶ್ವವನ್ನೇ ಬೆಳಗಿಸಿದ ಕುಂಭರಾಶಿ ಮೆದುಳು. ಸ್ನೇಹಿತರೆ, ಇವರೇ ನೋಡಿ, ಅವರು ಜೋರಾಗಿ ಮಾತನಾಡಲ್ಲ, ಜಗಳಕ್ಕೆ ಹೋಗಲ್ಲ, ತಮ್ಮ ಸಮಸ್ಯೆಗಳನ್ನ ಎಲ್ಲರ ಮುಂದೆ ಸಾಮಾನ್ಯರಂತೆ ಹೇಳಿಕೊಂಡು ಅಳೋದೂ ಇಲ್ಲ. ಅದರಲ್ಲೂ ಹೆಚ್ಚಾಗಿ ಈ ರೀತಿ ಆಡೋದು ಮಹಿಳೆಯರೇ ನೋಡಿ. ಆದರೆ ಅವರಿಗೆ ಏನೂ ಗೊತ್ತಿಲ್ವಾ, ಹಾಗಿದ್ರೆ ಏನೂ ತಿಳಿದಿಲ್ವಾ? ಅವರಿಗೆ ಎಲ್ಲವೂ ಗೊತ್ತಿರುತ್ತೆ, ಅದನ್ನ ಹೇಳೋದೋ ಬೇಡವೋ ಅಂತ ಅವರು ತೀರ್ಮಾನ ಮಾಡ್ತಾರೆ. ಕುಂಭರಾಶಿ ಹುಡುಗಿಯರಲ್ಲಿ ಲೈಂಗಿಕ ಆಸಕ್ತಿ ಕೂಡ ಹೆಚ್ಚು. ಅದರಲ್ಲೂ ಕುಂಭರಾಶಿ ಅವರಿಗೆ ಚಿನ್ನ ಧರಿಸೋದು ತುಂಬ ಇಷ್ಟ. ಹೊರಗಡೆ ಸುತ್ತಾಡಬೇಕು, ನಾವು ಅವರ ಜೊತೆ ಮಾತನಾಡಿದಾಗ ನಮಗೆ ಫ್ರೀ ಕೂಡ ಅನ್ನಿಸಬಹುದು. ಇವಳು ಎಲ್ಲವನ್ನ ಅರ್ಥ ಮಾಡಿಕೊಳ್ಳುತ್ತಾಳೆ ಅಂತ ನಮಗೆ ಅನ್ನಿಸಬಹುದು. ಆದರೆ ನಿಜಕ್ಕೆ ಅವರು ನಮ್ಮ ಮಾತು, ನಡತೆ, ಸುಳ್ಳು ಸತ್ಯ ಎಲ್ಲವನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಮಾತಿನ ಮೇಲೆ ಗಮನ ಇರಲಿ. ಇವರು ಒಬ್ಬರನ್ನ ಒಂದೇ ದಿನ ನಂಬಿಬಿಡಲ್ಲ. ಟ್ರಸ್ಟ್ ಅನ್ನೋದು ಇವರಿಗೆ ತುಂಬಾ ಸ್ಲೋ ಪ್ರೋಸೆಸ್ ಆಗಿರುತ್ತೆ. ನಿಮ್ಮನ್ನ ನಂಬೋಕೆ ತುಂಬಾ ದಿನ ಬೇಕು. ಒಮ್ಮೆ ಟ್ರಸ್ಟ್ ಬಂದರೆ ನಿಮ್ಮನ್ನ ಸಂಪೂರ್ಣವಾಗಿ ನಂಬೋದು ಖಂಡಿತವಾದ ಮಾತು. ಆದರೆ ನಂಬಿಕೆ ಒಮ್ಮೆ ಹೋದರೆ ಅವರು ನಿಮ್ಮನ್ನ ತಿರುಗಿ ಕೂಡ ನೋಡಲ್ಲ. ಜಗಳ ಇಲ್ಲ, ಕಿರುಚಾಟ ಇಲ್ಲ, ನೇರವಾಗಿ ಮಾತನಾಡುವ ಗುಣ. ಕುಂಭರಾಶಿ ಹುಡುಗಿಯರು ಹಾಗೂ ಹುಡುಗರು ಒಂದು ದೊಡ್ಡ ಗುಟ್ಟು ಅಂದರೆ ಇವರು ಕಂಟ್ರೋಲ್ ಆಗೋದೇ ಇಲ್ಲ. ನೀವು ಅವರನ್ನ ಯಾವುದೇ ಕಾರಣಕ್ಕೂ ಕಟ್ ಹಾಕೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ. ಅವರು ಮೆಂಟಲಿ ಡಿಸ್ಕನೆಕ್ಟ್ ಆಗ್ತಾರೆ. ಅವರಿಗೆ ಫ್ರೀಡಮ್ ಬೇಕು. ಆ ಫ್ರೀಡಮ್ ಕಸಿದುಕೊಂಡ್ರೆ ಅವರು ನಿಮ್ಮ ಜೀವನದಿಂದ ಹೋಗೋದು ಖಂಡಿತ ನೋಡಿ. ಇವರ ಪ್ರೀತಿ ಕೂಡ ವಿಚಿತ್ರ ಅನಿಸುತ್ತೆ, ಯಾಕಂದರೆ ಜಾಸ್ತಿ ಪೊಸೆಸಿವ್ ಅಲ್ಲ, ದಿನಕ್ಕೆ ನೂರು ಕಾಲ್ ಮಾಡೋದಿಲ್ಲ, ಇಪ್ಪತ್ನಾಲ್ಕು ಗಂಟೆ ಅಟೆನ್ಷನ್ ಬೇಡ. ಆದರೆ ಹಾನೆಸ್ಟಿ ಇಲ್ಲ ಅಂತ ಗೊತ್ತಾದರೆ, ಒಮ್ಮೆ ನೀವು ಸರಿ ಇಲ್ಲ ಅಂದರೆ ಅಲ್ಲೇ ಕತೆ ಮುಗಿದಂತೆ. ಒಮ್ಮೆ ಸುಳ್ಳು ಅಂತ ಗೊತ್ತಾದರೆ ನಿಮ್ಮ ಎಕ್ಸ್ಪ್ಲನೇಷನ್ ಕೂಡ ಬೇಡ. ಬಹುತೇಕ ಜನ ಕುಂಭರಾಶಿ ಹುಡುಗಿಯರನ್ನ ಕೂಲ್ ಅಂತ ಕೂಡ ಹೇಳ್ತಾರೆ. ಇದೇ ನೋಡಿ ಮೊದಲನೇ ತಪ್ಪು. ಅವರು ಯಾವುದೇ ಕಾರಣಕ್ಕೂ ಕೂಲ್ ಇರೋದಿಲ್ಲ. ಎಲ್ಲರ ಮುಂದೆ ಎಮೋಷನ್ ತೋರಿಸೋದಿಲ್ಲ. ತಮ್ಮವರೆಂದು ಒಪ್ಪಿಕೊಂಡವರಿಗೆ ಮಾತ್ರ ಅವರು ಸಾಫ್ಟ್ ಸೈಡ್ ತೋರಿಸುತ್ತಾರೆ. ಇವರು ಬೇಗ ಹರ್ಟ್ ಆಗಲ್ಲ. ಆದರೆ ಒಂದೊಮ್ಮೆ ಹರ್ಟ್ ಆದರೆ ಅದು ಒಳಗೆ ಉಳಿಯುತ್ತೆ. ಅಂದರೆ ಅದನ್ನ ಮರೆಯೋದಿಲ್ಲ, ಅದನ್ನ ಹೊರಗೆ ತೋರಿಸೋದಿಲ್ಲ. ನಗೋದು ಅಷ್ಟೇ ನೋಡಿ, ಇವರು ಸಾಮಾನ್ಯರಂತೆ ಕಾಣಿಸುತ್ತಾರೆ, ಆದರೆ ಒಳಗೆ ಒಂದು ಡಿಸಿಷನ್ ತೆಗೆದುಕೊಂಡಿರುತ್ತಾರೆ. ಈ ಡಿಸಿಷನ್ ಏನು ಗೊತ್ತಾ? ಇಷ್ಟು ಸಾಕು, ಇಲ್ಲಿಗೆ ನಿಲ್ಲಿಸಿ ಬಿಡೋಣ. ಕುಂಭರಾಶಿ ಹುಡುಗಿಯರ ಬಗ್ಗೆ ಇನ್ನೊಂದು ದೊಡ್ಡ ಸತ್ಯ ಏನು ಅಂದರೆ, ಅವರು ಕ್ರೌಡ್ ಫಾಲೋ ಮಾಡೋದಿಲ್ಲ. ಎಲ್ಲರೂ ಹೇಗಿರುತ್ತಾರೋ ಸಾಮಾನ್ಯರಂತೆ ಹಾಗೆಯೇ ಇರುತ್ತಾರೆ. ತಮ್ಮದೇ ಜಗತ್ತು ಸೃಷ್ಟಿ ಮಾಡುತ್ತಾರೆ, ತಮ್ಮದೇ ರೂಲ್ಸ್, ತಮ್ಮದೇ ನಿಯಮಗಳನ್ನು ಫಾಲೋ ಮಾಡ್ತಾರೆ. ಅವರ ಐಡಿಯಾಸ್, ಅವರ ಮಾತು, ಅವರ ಕನಸು ಎಲ್ಲವೂ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ಅದಕ್ಕೆ ಕೆಲವರಿಗೆ ಅವರು ಅರ್ಥವಾಗೋದಿಲ್ಲ. ಅರ್ಥ ಆಗೋದು ತುಂಬ ಕಷ್ಟ. ಆದರೆ ಅರ್ಥ ಮಾಡಿಕೊಂಡವರಿಗೆ ಅವರು ಯಾವಾಗಲೂ ನಂಬಿಕೆಯಿಂದ ಇರುತ್ತಾರೆ. ಒಂದು ವಿಚಾರ ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ಕುಂಭರಾಶಿ ಹುಡುಗಿಯರನ್ನ ಇಂಪ್ರೆಸ್ ಮಾಡೋಕೆ ಮನಿ, ಶೋ ಆಫ್, ಆಟಿಟ್ಯೂಡ್ ಯಾವುದೂ ಸಾಕಾಗೋದಿಲ್ಲ. ಅವರಿಗೆ ಬೇಕಾಗಿರೋದು ರೆಸ್ಪೆಕ್ಟ್, ಸ್ಪೇಸ್ ಮತ್ತು ಜೆನ್ಯೂನ್ ಕನೆಕ್ಷನ್. ಇವರನ್ನ ಕಳೆದುಕೊಂಡ ಮೇಲೆ ಬಹುತೇಕ ಜನ ಹೇಳೋ ಮಾತು ಒಂದೇ, ಇವಳು ಅಷ್ಟು ಡೀಪ್ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾದರೆ ಸ್ನೇಹಿತರೆ, ಕುಂಭರಾಶಿ ಹುಡುಗಿ ನಿಮ್ಮ ಜೀವನದಲ್ಲಿ ಇದ್ದರೆ ಅವಳನ್ನ ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅರ್ಥ ಮಾಡಿಕೊಂಡ್ರೆ ಅವಳು ನಿಮ್ಮ ಸ್ಟ್ರೆಂತ್, ಸಪೋರ್ಟ್ ಆಗಿರ್ತಾಳೆ. ಅರ್ಥ ಮಾಡಿಕೊಳ್ಳದೆ ಹೋದರೆ ಅವಳು ಶಾಂತವಾಗಿ ನಿಮ್ಮ ಕಥೆಯಿಂದ ಬೇರೆ ಕಥೆಯಲ್ಲಿ ಮುಂದುವರಿಯುತ್ತಾಳೆ. ಇದು ಕುಂಭರಾಶಿ ಹುಡುಗಿಯರ ಗುಟ್ಟು. ಕಠಿಣವಾಗಿ ಕಾಣುವ ಆ ಶಾಂತ ಮುಖದ ಹಿಂದೆ ಇರೋ ನಿಜವಾದ ಸತ್ಯ ಸ್ನೇಹಿತರೆ. ಹಾಗಿದ್ರೆ ಸ್ನೇಹಿತರೆ, ನೀವು ಈ ಕುಂಭರಾಶಿಯಲ್ಲಿ ಜನಿಸಿದವರು ಇಲ್ಲಿವರೆಗೂ ಕೂಡ ಯಾರೂ ಕೂಡ ಸಾಮಾನ್ಯರಂತೆ ಬದುಕಿಲ್ಲ. ಅದರಲ್ಲೂ ಕೂಡ ಹೆಚ್ಚಾಗಿ ಮಹಿಳೆಯರಂತೂ ಅತ್ಯುನ್ನತ ಸ್ಥಾನಕ್ಕೇರಿರುವಂತಹ ಉದಾಹರಣೆಗಳು ಕೂಡ ಇವೆ. ಹಾಗಿದ್ರೆ ಸ್ನೇಹಿತರೆ, ನೀವು ಕುಂಭರಾಶಿ ಹುಡುಗಿಯರನ್ನ ಒಮ್ಮೆ ಪ್ರೀತಿಸುತ್ತಿದ್ದರೆ ಅವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾದುಕೊಳ್ಳಿ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವರದಿಯಿಂದ ನಿಮ್ಗೆ ಏನನ್ಸುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.